ಐಸ್ ಕ್ರೀಮ್, ಐಸ್ ಕ್ರೀಮ್ ತಕೊಳ್ಳಿ, ice cream, cold cold ice cream. ಆ ಬನ್ನಿ ಬನ್ನಿ ಬನ್ನಿ, ಐಸ್ ಕ್ರೀಮ್ ತಕೊಳ್ಳಿ, ಐಸ್ ಕ್ರೀಮ್. ಈ ಬಿಸಿಲಲ್ಲಿ, ಈ ಸೆಕೆಗಾಲದಲ್ಲಿ ಐಸ್ ಕ್ರೀಮ್ ತಿನ್ನಿ, ಜೀವಕ್ಕೆ ತಂಪು ಮಾಡಿ. ಬನ್ನಿ ಬನ್ನಿ ಬನ್ನಿ, ಐಸ್ ಕ್ರೀಮ್ ತಕೊಳ್ಳಿ. Ice cream, ice cream, cold cold ice cream, ice cream, ice cream, ತಂಪು ತಂಪು ice cream, ice cream. I ice cream. ಅಕ್ಕಯ್ಯ ಅಕ್ಕಯ್ಯ, ಕೇಳ್ದೇನೆ ಅಕ್ಕಯ್ಯ, ನಮ್ಮ ಮನೆ ಹತ್ರ ಐಸ್ ಕ್ರೀಮ್ ಮಾರಕ್ ಬಂದಿದೆ. ಈ ಸೆಕೆಗಾಲದಲ್ಲಿ ಐಸ್ ಕ್ರೀಮ್ ತಿಂದಿದ್ರೆ ನಿಜವಾಗ್ಲೂ ಒಳ್ಳೆ ಮಜಾ ಬರುತ್ತೆ, ನಿಜವಾಗ್ಲೂ ಜೀವಕ್ಕೆಲ್ಲ ತಂಪಾಗತ್ತೆ. ಅವ್ರು ಹೇಳ್ತಾ ಇರೋದು ಸರಿ ಕಣೆ ಅಕ್ಕಯ್ಯ. ಅಕ್ಕಯ್ಯ ಆ, ಅಕ್ಕಯ್ಯ, ಆ, ಆ, ನನ್ಗೆ ಐಸ್ ಕ್ರೀಮ್ ಕೊಡ್ಸಿ ಅಕ್ಕಯ್ಯ. ನನ್ಗೆ ಅದು ಕೋನ್ ಐಸ್ ಕ್ರೀಮ್ ತಿನ್ನಕ್ಕೆ ತುಂಬಾ ಆಸೆ ಆಗ್ತಿದೆ, ಕೊಡ್ಸಿ ಅಕ್ಕಯ್ಯ. ಏನ್ ರಾಜು, ಐಸ್ ಕ್ರೀಮ್ ಕೊಡಿಸ್ಬೇಕಾ? ಹಲೋ, ನನ್ ಜೋಬಲ್ಲಿ ಒಂದು ಚಿಲ್ಲರ್ ಪೈಸೆ ಇಲ್ಲ, ನಿನ್ಗೆ ಐಸ್ ಕ್ರೀಮ್ ಕೊಡಿಸ್ಬೇಕಂತೆ. ಐಸ್ ಕ್ರೀಮ್ ತಿನ್ನಕ್ಕೆ ನನ್ಗೂ ಕೂಡ ಮನ್ಸಾಗ್ತಿದೆ ಕಣೋ, ಆದ್ರೆ ಏನ್ ಮಾಡೋದು, ನನ್ನ ಹತ್ರ ದುಡ್ಡೇ ಇಲ್ಲ. ಲೋ ರಾಜು, ಆ, ಒಂದ್ ಕೆಲ್ಸ ಮಾಡು, ಆ, ಅಮ್ಮನ ಹತ್ರ ಹೋಗಿ ಹೇಳು, ಅಮ್ಮನ ಹತ್ರ ಹೋಗಿ ಹೇಳು, ಅಮ್ಮ ಅಮ್ಮ, ಆ, ಜೋರ್ ಸೆಕೆ ಇದೆ ಅಲ್ಲ ಅಮ್ಮ, ಆ, ಐಸ್ ಕ್ರೀಮ್ ಮಾರಕ್ ಬಂದಿದೆ, ಒಂದು ಆ, ನೂರು ರೂಪಾಯಿ ಇದ್ರೆ ಕೊಡೆ ಅಮ್ಮ ಅಂತ ಹೇಳು. ಆ, ಎಲ್ಲರಿಗೂ ಐಸ್ ಕ್ರೀಮ್ ತರ್ತೀನಿ ಅಂತ ಹೇಳು, ಅಮ್ಮ ಕೊಡ್ತಾಳೆ ನೀನ್ ಹೇಳಿದ್ರೆ. ಆ, ಹೋಗಿ ಅಕ್ಕಯ್ಯ, ಅಮ್ಮನ ಹತ್ರ ಹೇಳ್ಬೇಕಂತೆ, ಅಮ್ಮನ ಹತ್ರ. ಆ, ಅಮ್ಮ ಐಸ್ ಕ್ರೀಮ್ ಅಂತ ಹೇಳಿದ್ರೆ ಏನಿಲ್ಲ, ನನ್ಗೆ ಬಾರ್ಸ್ಬಿಡ್ತಾಳೆ. ಹ್ಮ್ ಆ, ಆಮೇಲೆ ಆ, ಶೀತ ಬರುತ್ತೆ, ಜ್ವರ ಬರುತ್ತೆ, ಐಸ್ ಕ್ರೀಮ್ ತಿನ್ಬಾರ್ದು, ಹಂಗೆ ಹಿಂಗೆ ಅಂತ ಹೇಳ್ತಾಳೆ, ನಿಂಗೆ ಗೊತ್ತಿಲ್ಲ. ಆ, ನಾನ್ ಹೇಳಲ್ಲಬ್ಬಾ, ನನ್ಗೆ ಹೆದರಿಕೆ ಆಗತ್ತೆ. ಆ, ಅದು ಐಸ್ ಕ್ರೀಮ್ ತಿಂದಿಲ್ಲ ಅಂದ್ರೂ ಅಡ್ಡಿಲ್ಲ, ಅಮ್ಮನ ಹತ್ರ ಬೈಸ್ಕೊಳ್ಳಲ್ಲ ನಾನು, ಬೇಡ ಬೇಡ. ಏ ರಾಜು, ಹೆದ್ರು ಪುಕ್ಕಳ ನನ್ ಮಗನೇ, ಏನು ಆಗಲ್ಲ ಕಣೋ, ಹೆದ್ರು ಬೇಡ ನೀನು. ಯಾಕೆ ಹೆದರ್ತೀಯ? ಇವಾಗ ಮಳೆಗಾಲ ಅಲ್ಲ, ಚಳಿಗಾಲ ಅಲ್ಲ ಜ್ವರ ಬರಕ್ಕೆ, ಇವಾಗ ಸೆಕೆಗಾಲ ಇದು. ನೋಡು ಟೆಂಪರೇಚರ್ ನೋಡು, ನಲ್ವತ್ತು ನಲ್ವತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಏ ಏ, ಏ, ಮನೆ ಒಳಗೆ ಕುತ್ಕೊಳ್ಳೋಕ್ಕಾಗಲ್ಲ, ಈ ತರ ಸೆಕೆ ಇದೆ. ಈ ಸೆಕೆಯಲ್ಲಿ ಎಷ್ಟು ಐಸ್ ಕ್ರೀಮ್ ತಿಂದಿದ್ರು ಕೂಡ ತಾಗಲ್ಲ, ಆ, ಏನು ಆಗಲ್ಲ. ಅಮ್ಮನ ಹತ್ರ ಹೇಳಿ ನೀನು, ಆ, ಅಮ್ಮ ನಿನ್ಗೆ ಬೈಯಲ್ಲ, ನೀನು ಆ, ಚಿಕ್ಕ ಮಗು ಅಂತ ಏನು ಹೇಳಲ್ಲ. ನಾನ್ ಕೇಳಿದ್ರೆ ನನ್ಗೆ ಬೈತಾಳಮ್ಮ, ನೀನ್ ಹೇಳು, ಏನಾಗಲ್ಲ. ಓಹೋ ಅಕ್ಕಯ್ಯ, ನೀನ್ ಭಾರಿ ಜೋರಿದ್ದೀಯ ಬಿಡಿ ಅಕ್ಕಯ್ಯ. ಆ, ಅಮ್ಮ ನನ್ಗೆ ಬೈಯಲ್ಲ ಅಂತೆ, ನಾನ್ ಚಿಕ್ಕ ಮಗು ಅಂತ. ಅಕ್ಕಯ್ಯ, ಅಮ್ಮ ಹೇಳ್ತಾಳೆ, ಆ, ಚಿಕ್ಕ ಮಕ್ಕಳು ಐಸ್ ಕ್ರೀಮ್ ತಿನ್ಬಾರ್ದು, ದೊಡ್ಡವ್ರು ತಿಂದ್ರೆ ಅಡ್ಡಿ ಇಲ್ಲ ಅಂತ ಹೇಳ್ತಾಳೆ. ಆ ನೀನೇ ಕೇಳು ಅಕ್ಕಯ್ಯ, ಆ, ನಿನ್ ಭಾರಿ ಜೋರಿದ್ದೀಯ ಬಿಡು, ನೀನ್ ಕೇಳು. ನೀನ್ ಕೇಳಿದ್ರೆ ಅಮ್ಮ ಏನು ಹೇಳಲ್ಲ. ಹಾ, ಹೋಗ್ ಕೇಳು.
ಹಾ, ಐಸ್ ಕ್ರೀಮ್ ತಗೊಳ್ಳಿ, ice cream, ice cream, ice cream, ice cream, ice cream, Pepsi ice cream, cone ice cream, ball ice cream, Chocobar ice cream, Cornetto ice cream, ice cream. ನಮ್ಮ ಹತ್ರ ಎಲ್ಲ ರೀತಿಯ ಐಸ್ ಕ್ರೀಮ್ ಇದೆ. ಗಡ್ಬಡ್ ಐಸ್ ಕ್ರೀಮ್, ಗಡ್ಬಡ್ ಐಸ್ ಕ್ರೀಮ್. ಐಸ್ ಕ್ರೀಮ್ ತಿನ್ನಿ, ಜೀವಕ್ಕೆ ತಂಪು ಮಾಡಿ. ಈ ಬಿಸಿಲಲ್ಲಿ ಐಸ್ ಕ್ರೀಮ್ ತಿನ್ನಿ. ಬನ್ನಿ ಬನ್ನಿ ಬನ್ನಿ, ಐಸ್ ಕ್ರೀಮ್ ತಗೊಳ್ಳಿ. ಐಸ್ ಕ್ರೀಮ್ ಆಫರ್ ಇದೆ, ಆಫರ್ ಆಫರ್. ಇವಾಗ ಐವತ್ತು ರೂಪಾಯಿದು ಐಸ್ ಕ್ರೀಮ್ ಕೇವಲ ಇಪ್ಪತ್ತೈದು ರೂಪಾಯಿಗೆ. ಐವತ್ತು ರೂಪಾಯಿದು ಗಡ್ಬಡ್ ಕೇವಲ ಇಪ್ಪತ್ತೈದು ರೂಪಾಯಿಗೆ. ಕೊನೆ ಅವಕಾಶ, ಇವತ್ತು ಒಂದೇ ದಿನ ಆಫರ್ ಇದು. ಬನ್ನಿ ಬನ್ನಿ ಬನ್ನಿ, ತಗೊಳ್ಳಿ, ಐಸ್ ಕ್ರೀಮ್ ತಗೊಳ್ಳಿ. ಹ್ಮ್, ಕೇಳ್ದ್ಯಾನ? ಆಫರ್ ಇದೆ ಅಂತೆ. ಐವತ್ತು ರೂಪಾಯಿದು ಗಡ್ಬಡ್ ಐಸ್ ಕ್ರೀಮ್ ಕೇವಲ ಇಪ್ಪತ್ತೈದು ರೂಪಾಯಿ ಅಂತೆ. ಅಯ್ಯ, ನಂಗೆ ಬೇಕು. ನಾನು ಒಂದಲ್ಲ ಎರಡು ತಗೊಳ್ತೀನಿ. ಐವತ್ತು ರೂಪಾಯಿಗೆ ಒಂದ್ ಬರೋದಲ್ಲ, ಐವತ್ತು ರೂಪಾಯಿಗೆ ಎರಡು ತಗೊಳ್ತೀನಿ ನಾನು. ಆ, ಆ, ಅಮ್ಮನ ಹತ್ರ ಹ್ಞೂ ಹ್ಞೂ ಕಣೋ ರಾಜು, ಆ, ನೀನು ನನ್ನ ಜೊತೆಗೆ ಬಾ, ನಾನೇ ಕೇಳ್ತೀನಿ ಅಮ್ಮನ ಹತ್ರ. ಬಾ, ಹೋಗಿ ಅಮ್ಮನ ಹತ್ರ ಕೇಳೋಣ. ಎರಡು ಐಸ್ ಕ್ರೀಮಾ? ನನ್ಗೆ ಇವಾಗ್ಲೇ ಬಾಯಲ್ಲಿ ಕೋಲ್ಡ್ ಕೋಲ್ಡ್ ಆಗ್ತಿದೆ ಐಸ್ ಕ್ರೀಮ್ ಅಂತ ಯೋಚನೆ ಮಾಡಿ. ಆ, ನಾನು ಅಂತ ತಿಂತೀನಿ ಇವಾಗ. ಆ, ಅಕ್ಕಯ್ಯ, ನೀನ್ ಹೇಳ್ತೀಯಲ್ಲ, ಬಾ. ಹಂಗಾದ್ರೆ ಸರಿ, ನಾನ್ ನಿನ್ ಜೊತೆಗೆ ಕಂಪನಿ ಕೊಡ್ತೀನಿ, ಬಾ ಹೋಗೋಣ, ಅಮ್ಮನ ಹತ್ರ ಕೇಳು ಬಾ. ಹ್ಮ್, ನಡಿ ನಡಿ. ಉಫ್, ಸಿಕ್ಕಾಪಟ್ಟೆ ಕೆಲಸ ಇದೆ. ಎಷ್ಟು ಕೆಲಸ ಮಾಡಿದ್ರು ಕೂಡ ಕೆಲಸ ಮುಗಿಯೋದೇ ಇಲ್ಲ. ಯಬ ಯಬ ಯಬ, ಇವಾಗ ಮತ್ತೆ ಹಾಲು ತೆಗಿಬೇಕು. ಹಾ, ಈ ಬಿಸಿಲಲ್ಲಿ ಕೆಲಸ ಮಾಡಕ್ಕೇನೆ ಆಗಲ್ಲ. ಈ ಸಲ ಅಯ್ಯಯ್ಯ, ಈ ಸಲ ಆದ್ರೂ ತುಂಬಾ ಸೆಕೆ ಇದೆ ಯಪ್ಪ. ಅಮ್ಮ, ಅಮ್ಮ, ಎಲ್ಲಿದ್ದೀಯ ಅಮ್ಮ? ಅಮ್ಮ! ಹ್ಮ್, ಇದು ಪುಟ್ಟಿ ಶಬ್ದ ತಾನೆ? ಲೇ ಪುಟ್ಟಿ, ಇಲ್ ಬಾರೆ, ಎಲ್ಲಿದ್ದೀ? ಹಿಂದ್ಗಡೆ ಹಿಂದ್ಗಡೆ ಬಾ. ಓ ಅಮ್ಮ, ನೀನ್ ಇಲ್ಲಿದ್ದೀಯಾ? ಹ್ಮ್ ಹ್ಞೂ ಕಣೆ ಪುಟ್ಟಿ, ಇಲ್ಲಿದ್ದೀನಿ. ಏನಾಯ್ತು ಹೇಳು, ಏನ್ ವಿಷಯ? ನೀನ್ ಮತ್ತೆ ರಾಜು ಜೊತೆಗೆ ಬಂದ್ಬಿಟ್ಟಿದ್ದೀರಾ? ಏನಾಯ್ತು? ಏನ್, ಬೇಗ ಹೇಳು, ನನ್ಗೆ ತುಂಬಾ ಕೆಲಸ ಇದೆ. ಆ, ಅಮ್ಮ, ಆ, ಹಂಗೇನ್ ವಿಷಯ ಇಲ್ಲ. ಏನಂದ್ರೆ ಆ, ಇವತ್ತು ತುಂಬಾ ಸೆಕೆ ಇದೆ ಅಲ್ಲ ಅಮ್ಮ, ಆ, ನಮ್ಮ ಮನೆ ಹತ್ರ ಐಸ್ ಕ್ರೀಮ್ ಮಾರಕ್ ಬಂದಿದೆ ಕಣೆ ಅಮ್ಮ. ಐಸ್ ಕ್ರೀಮ್ ಆಫರ್ ಇದೆ ಅಂತೆ. ಐವತ್ತು ರೂಪಾಯಿದು ಐಸ್ ಕ್ರೀಮ್ ಕೇವಲ ಇಪ್ಪತ್ತೈದು ರೂಪಾಯಿಗೆ ಕೊಡ್ತಾರಂತೆ. ಗಡ್ಬಡ್ ಐಸ್ ಕ್ರೀಮ್. ನಾನ್ ಮತ್ತೆ ರಾಜು ಏನ್ ಯೋಚನೆ ಮಾಡಿದ್ವಿ ಗೊತ್ತಾ? ಆ, ಒಬ್ಬೊಬ್ರು ಎರಡೆರಡು ಐಸ್ ಕ್ರೀಮ್ ತಗೊಂಡು ಒಳ್ಳೆ ತಂಪು ಮಾಡೋಣ ಅಂತ ಜೀವಕ್ಕೆ. ಆ, ಅಮ್ಮ, ಆ, ಆ, ದುಡ್ಡು ಕೊಡೆ ಅಮ್ಮ, ಆ, ನೂರು ರೂಪಾಯಿ ಇದ್ರೆ ಕೊಡಮ್ಮ. ನಾನು ಮತ್ತೆ ರಾಜು ಎರಡೆರಡು ಐಸ್ ಕ್ರೀಮ್ ತಿಂತೀವಿ, ಕೊಡೆ ಅಮ್ಮ.
ಹ? ಏನು ಐಸ್ ಕ್ರೀಮಾ? ಐಸ್ ಕ್ರೀಮ್ ತಿನ್ನಕ್ಕೆ ದುಡ್ಡು ಕೊಡ್ಬೇಕಾ? ನಮ್ಮ ಮಕ್ಕಳ್ರ ಇಲ್ಲಿ ಮನೆಯಲ್ಲಿ ಆ, ಏನಾದ್ರೂ ಆ, ಏನ್ ಹೇಳೋದು, ರಾಷನ್ ರಾಷನ್ ತಕೊಂಡ್ ಬರೋಣ ಅಂದ್ರೆ ದುಡ್ಡಿಲ್ಲ, ದುಡ್ಡೆಲ್ಲ ಖಾಲಿ ಆಗ್ತಿದೆ. ಆ, ಈ ಮ್, ಆ, ನಿನ್ನ ಅಪ್ಪಾಜಿ ಒಂದ್ ಕೆಲ್ಸಕ್ಕೆ ಹೋಗಲ್ಲ, ಏನಿಲ್ಲ, ಕುಡ್ಕೊಂಡು ಬಿದ್ದಿರ್ತಾರೆ. ನಾನೇ ಏನಾದ್ರೂ ಕೆಲಸ ಮಾಡ್ಬೇಕು, ಇದು ಹಾ- ಕರು ಹಾಲು ತೆಗ್ದು ಮಾರ್ಬೇಕು, ಏನಾದ್ರೂ ಮಾಡಿ ದುಡ್ಡು ಮಾಡ್ಬೇಕು. ಆ, ನಿನ್ಗೆ ಹ್ಮ್ ಬುದ್ಧಿ ಇಲ್ಲನೆ ಹ್ಮ್ ಹೇಳ್ತಿದ್ದೆ ಮತ್ತೆ ಇಷ್ಟು ಕೋಪ ಬರ್ತಿದೆ ನನ್ಗೆ, ಬಾರ್ಸ್ಬಿಡ್ತೀನಿ ನೋಡು. ಐಸ್ ಕ್ರೀಮ್ ಬೇಕಂತ ಇವಳಿಗೆ. ಐಸ್ ಕ್ರೀಮ್, ಐಸ್ ಕ್ರೀಮ್ ಎಲ್ಲ ತಿನ್ಬಾರ್ದು ಕಣೆ, ಅದ್ರಲ್ಲಿ ಶುಗರ್ ಜಾಸ್ತಿ ಇರತ್ತೆ. ಐಸ್ ಕ್ರೀಮ್ ತಿಂದಿದ್ರೆ ಏನಿಲ್ಲ, ಜ್ವರ ಜ್ವರ ಬಂದ್ಬಿಡತ್ತೆ. ಐಸ್ ಕ್ರೀಮ್ ಅಂತೆ. ನೀವು ಹೋಗ್ ಸೀದಾ ಹೋಗಿ ಕೆಲಸ ನೋಡ್ಕೊ ಹೋಗ್. ಏನೇ ಅಮ್ಮ, ಆ ತರ ಆ ತರ ಬೈದಿಯಲ್ಲ ಅಮ್ಮ, ನಾನು ಏನ್ ಮಾಡಿದ್ದೀನಿ ಅಂತ? ನಾನ್ ಬರೀ ಒಂದ್ ನೂರು ರೂಪಾಯಿ ಕೇಳಿದ ಅಷ್ಟೇ, ನಾನೇನ್ ಗಂಟ್ರಿ ಕೇಳಿದ್ನಾ? ನಾನು ಯಾವತ್ತೂ ದುಡ್ಡು ಕೇಳ್ತೀನಾ? ಆ, ಇವತ್ತು ಮನೆ ಹತ್ರ ಐಸ್ ಕ್ರೀಮ್ ಮಾರಕ್ ಬಂದಿದೆ ಅಂತ ಐಸ್ ಕ್ರೀಮ್ ತಿನ್ನಕ್ಕೆ ಮನ್ಸಾಯ್ತಂತ ಹೇಳಿದ್ ನಾನು. ನಾವೇನ್ ದಿನಾ ತಿಂತೀವಾ ಜ್ವರ ಬರಕ್ಕೆ? ಅಪರೂಪಕ್ಕೆ ತಿನ್ನೋದಪ್ಪ. ಆ, ಅಪರೂಪಕ್ಕೆ ಹಂಗ್ ತಿಂದಿದ್ರೆ ಏನು ಆಗಲ್ಲ. ಈಗ ಎಲ್ಲ ಜನರ ಮಕ್ಕಳಿಗೆಲ್ಲ ಜ್ವರ ಬಂತ ತಿಂದ ತಕ್ಷಣ ಎಲ್ಲರೂ ತಿಂತಾ ಇದ್ದಾರೆ. ನಿನ್ನಲ್ಲಿ ನೋಡಿಲ್ಲ, ಐಸ್ ಕ್ರೀಮ್ ಅಂಗಡಿಯಲ್ಲಿ ಲೈನ್ ಲೈನ್ ನಿಂತಿದೆ, ಎಲ್ಲರೂ ತಗೊಳ್ತಾ ಇದ್ದಾರೆ, ಹಾ, ಎಲ್ಲ ತಿಂತಾ ಇದ್ದಾರೆ. ನಮಗೂ ಆಸೆ ಆಗಲ್ವಾ? ನಮಗೂ ಮನ್ಸಿದೆ ಗಳೆ ಅಮ್ಮ. ಹಾ, ಒಂದ್ ನೂರು ರೂಪಾಯಿ ಕೊಡೆ ಅಮ್ಮ, ಸಾಗಮ್ಮ. ಹಾ. ಆಹಾಹಾಹಾ. ಮೊಸಳೆ ನೀರ್ದು ಮೊಸಳೆ ನೀರು ನಾಟಕಗಾತಿ ನೀನು. ಹಾ ಹಾ ಹಾ. ಏನ್ ಆಕ್ಟಿಂಗ್ ಮಾಡ್ತೀಯನೆ? ಆ ನಿನ್ಗೆ ಈ ಆಕ್ಟಿಂಗ್ ಎಲ್ಲ ನನ್ನ ಹತ್ರ ಮಾಡಬೇಡ ನೀನು, ಎಲ್ಲ ಗೊತ್ತಾಗತ್ತೆ ನನ್ಗೆ. ಆ, ಮೊಸಳೆ ನೀರು, ಕಣ್ಣಲ್ಲಿ ಮೊಸಳೆ ನೀರು ಬರ್ತಿದೆ ನೋಡು. ಆಹಾಹಾ, ಇವಳಿಗೆ ನೂರು ರೂಪಾಯಿ ಕೊಡ್ಬೇಕಂತೆ. ನೀವು ಆರ್ಸೆ, ನಾ ಎಂ, ಇವಾಗ ಬಾಯಿಂದ ಹೇಳ್ತಾ ಇದ್ದೀನಿ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನೋಡ್, ನನ್ಗೆ ಕೋಪ ಬಂದಿದ್ರೆ, ಸಿಟ್ಟು ಬಂದ್ರೆ ನಾನು ಮತ್ತೆ ಸುಮ್ಮನಿರಲ್ಲ, ಬಾರಿಸ್ಬಿಡ್ತೀನಿ. ಆ ಎಲ್ಲ ಎಲ್ಲರ ಮಕ್ಕಳು ತಿಂತಾ ಇದಾರಂತೆ, ಇವಳು ಕೂಡ ತಿಂತಾಳಂತೆ, ಐಸ್ ಕ್ರೀಮ್ ಬೇಕಂತೆ ಇವಳಿಗೆ. ಆ ನಂದು ನನ್ನ ಕಷ್ಟ ನಂಗಾಗಿದೆ ಇಲ್ಲಿ. ಆ, ಜೀವನ ಜೀವನ ಹೋಗೋದು ಕಷ್ಟ ಆಗಿದೆ, ಇವಳಿಗೆ ಐಸ್ ಕ್ರೀಮ್ ಬೇಕಂತೆ. ಹ? ಅಯ್ಯೋ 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 ಅಯ್ಯೋ, ಪುಟ್ಟಿ ಏನಾಯ್ತು ಪುಟ್ಟಿ, ಯಾಕೆ ಆ ಥರ ಅಳ್ತಾ ಇದೀಯ? ಹ? ಪುಟ್ಟಿ ಏನಾಯ್ತು ನನ್ ಮಗಳೇ, ಏನಾಯ್ತು ನಿಂಗೆ, ಯಾಕೆ ಅಳ್ತಾ ಇರೋದು? ಹಾ, ಅಜ್ಜಿ ಬಂತು ಅಜ್ಜಿ. ಅಕ್ಕಯ್ಯ ಅಜ್ಜಿ ಹತ್ರ ಕೇಳು, ಅಜ್ಜಿ ಹತ್ರ ಕೇಳು, ಅಜ್ಜಿ ಕೊಡ್ತಾಳೆ. ಆ, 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 ಅಜ್ಜಿ ಅಜ್ಜಿ, ಆ, ಏನ್ ಗೊತ್ತಾ ಅಜ್ಜಿ? ಏ ಬಾಯಿ ಮುಚ್ಚೆ, ಏನ್ ಗೊತ್ತಾ ಅಜ್ಜಿ ಅಂತೆ. ನೀವ್ ಆರ್ಸ ಇಲ್ಲಿಂದ, ಮತ್ತೆ ಹೇಳ್ತಿದ್ದೆ ನಿನ್ಗೆ, ಏನ್ ಹೇಳದ್ ಬೇಡ, ನೀವ್ ಹೋಗ್, ಒಳಗೋಗ್ ಸೀದಾ.
ಫ್ರೆಂಡ್ಸ್, ನೋಡಿದ್ರ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನಕ್ಕೆ ದುಡ್ಡು ಕೇಳಿದ ತಕ್ಷಣ ನಮ್ಮ ಅಮ್ಮನ ರಿಯಾಕ್ಷನ್ ಹೇಗಿತ್ತಂತ, ನಿಮ್ಮ ಅಮ್ಮನ ರಿಯಾಕ್ಷನ್ ಹೇಗಿರುತ್ತೆ ಫ್ರೆಂಡ್ಸ್? ಫ್ರೆಂಡ್ಸ್, ಇದ್ರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ, ಆಯ್ತಾ? ಆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ನಮ್ಮೂರಲ್ಲಿ ಹೊಸನಗರದಲ್ಲಿ ತುಂಬಾ ಶೆಕೆ, ಯಬ ಯಬ ಯಬ, ಏನ್ ಬೆವರು ಬರುತ್ತೆ, ಮನೆ ಹೊರಗಡೆ ಹೋಗಕ್ಕಾಗಲ್ಲ. ಫ್ರೆಂಡ್ಸ್, ಈ ರಜೆಯಲ್ಲಿ ನೀವು ಅಜ್ಜಿ ಊರಿಗೆ ಹೋಗಿದ್ದೀರಾ? ಆ, ನಾವು ಅಜ್ಜಿ ಊರಿಗೆ ಹೋಗ್ಬೇಕಂತ ಪ್ಲಾನಿಂಗ್ ಮಾಡಿದ್ದೀವಿ. ಏನಂತ ನೀವು ರಜೆಯಲ್ಲಿ ಏನೆಲ್ಲ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಆಯ್ತಾ? ಫ್ರೆಂಡ್ಸ್, ನೀವು ಇನ್ನೂ ಕೂಡ ನಮ್ಮ ಮಲ್ನಾಡು ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ಮೇಲೆ ದಿನ ವಿಡಿಯೋ ಹಾಕ್ತೀವಿ, ಆಯ್ತಾ? ಫ್ರೆಂಡ್ಸ್, ನಾವೀಗ ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.